ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕ ಕಿರೀಟ ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತೀವ್ರ ಹೋರಾಟ ಮಾಡಿದ್ದಾರೆ. ನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಆರ್ಡಿ ಪಿಆರ್ ರೂಪಿಸುವ ಯಾವುದೇ ಕಾರ್ಯಕ್ರಮಗಳನ್ನು ಮತ್ತು ನಾಲ್ಕರಿಂದ ಆರು ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣ ಇಲಾಖೆ ರೂಪಿಸುವ ಯೋಜನೆಗಳನ್ನು ನಿಲ್ಲಿಸುವ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಜೊತೆ ಮಾತನಾಡಿದ ಶಾಂತ ಎಸ್ ಗಂಟಿ, ಗೌರವ ಪಾಟೀಲ್, ಜಿ ಕಮಲ, ಸುನಂದ ಮಂಜುಳಾ, ಎಸ್ ಹಿರೇಮಠ, ಸರಸ್ವತಿ ಮಹಾದೇವಿ ಹೀಗೆ ಅನೇಕ ಜಿಲ್ಲೆಯ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಭಾಗಿಯಾಗಿದ್ದರು. ಶಿವಕುಮಾರ್ ಎಸ್ ಕೆ ಹಿರೇಮಠ, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.
ಆಯ್ತಾ? ಕೆಳಗೆ ಕೆಳಗೆ ಬಂದ್ಬಿಡಿ. ಎಲ್ಲ ಫುಲ್ ಫ್ರೇಮ್ ಬೇಕು ನಮಗೆ. ಟೈಮ್ ಆಗುತ್ತೆ. ಒಂದ್ ನಿಮಿಷ, ಒಂದು ಐದು ನಿಮಿಷ ಬಿಡ್ರಿ, ಆಮೇಲೆ ನೀವು ಎಷ್ಟೊತ್ತ ಕೂಡಿ ಕೂಡಿ, ಒಂದು ನಿಮಿಷ ಕೊಡ್ರಿ. ಸರ್, ಅದನ್ನ ಹಿಡಿತು ಅದು ಹೇಳಿದ್ದೀನಿ ಸರ್. ಸರಿ, ಸ್ವಲ್ಪ ಸರಿ ಅಮ್ಮಾರೆ ಸರ್.
आंगनवाड़ी कार्यकर्ता को ट्रेनिंग दे रहे हैं। अंत अंत हम पांच तरबेती ले, पांच ट्रेनिंग लेके हम शालापूर्व शिक्षण नौ नौ बजे से एक बजे से चल रह, कर रहे हैं। एक बजे तक हमें सिर्फ शालापूर्व शिक्षण ही कर रहे हैं बच्चों को A B C D से लेकर सब। ರಾಜ್ಯ ಸರ್ಕಾರಕ್ಕೆ ಹೇಳಿ ಜಿಂದಾಬಾದ್, ಜಿಂದಾಬಾದ್.
ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆವಾಜ್! ಅಂಗನವಾಡಿ ಮಕ್ಕಳು ನಮ್ಮ ಮಕ್ಕಳು,
ನಮ್ಮ ಮಕ್ಕಳು ನಮ್ಮ ಮಕ್ಕಳು,
ಅಂಗನವಾಡಿ ಫಲಾನುಭವಿಗಳು ನಮ್ಮ ಫಲಾನುಭವಿಗಳು.
ನಮ್ಮ ಫಲಾನುಭವಿಗಳು ನಮ್ಮ ಫಲಾನುಭವಿಗಳು.
I C D S ಅನ್ನು ಮಾರಲು ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಮೊಟ್ಟೆಯಲ್ಲಿ ಆಹಾರದಲ್ಲಿ ಮುಳುಗಿದ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರಿಗೆ ಹೇಳಿಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
I C D S ಅನ್ನು ಮುಳುಗಲು ಮುಳುಗಲು ಮುಂದೆ ಮುಳುಗಿಸಲು ಮುಂದಾದ ಸಚಿವರಿಗೆ ಹೇಳಿಧಿಕ್ಕಾರ.
ತಡ್ರಿ ಭೈ, ಸ್ವಲ್ಪ ತಡ್ರಿ.
ಧಿಕ್ಕಾರ, ಧಿಕ್ಕಾರ.
ಇದರ ಬಗ್ಗೆ ಚಕಾರ ಎತ್ತದಂತ ಉಪನಿರ್ದೇಶಕರಿಗೆ ಹೇಳಿಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಿಂದಾಬಾದ್, ಜಿಂದಾಬಾದ್.
ಸಿ I T U ಜಿಂದಾಬಾದ್.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲರೂ ಜೋರಾಗಿ ಕೈ ಎತ್ತರಮ್ಮ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಹನ್ನೆರಡನೇ ತಾರೀಕಿನಿಂದ ಹೋರಾಟ ಮುಂದುವರಿಯುತ್ತದೆ.
ಮುಂದುವರಿಯುತ್ತದೆ, ಮುಂದುವರಿಯುತ್ತದೆ.
ಆದೇಶ ವಾಪಸ್ ಆಗುವವರೆಗೆ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಅಂಗನವಾಡಿ ನೌಕರರ ಎಚ್ಚರಿಕೆ, ಎಚ್ಚರಿಕೆ.
ಎಚ್ಚರಿಕೆ, ಎಚ್ಚರಿಕೆ.
ರಾಜ್ಯದ ಅಂಗನವಾಡಿ ನೌಕರರ ಎಚ್ಚರಿಕೆ, ಎಚ್ಚರಿಕೆ.
ಎಚ್ಚರಿಕೆ, ಎಚ್ಚರಿಕೆ.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಇನ್ಚಾರ್ಜ್ ಇನ್ಚಾರ್ಜ್ ಮಿನಿಸ್ಟರ್ ಆದಂತ ಪ್ರಿಯಾಂಕ್ ಖರ್ಗೆ ಅವರು ಇದ್ರ ಬಗ್ಗೆ ತನಿಖೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಇದ್ರ ಬಗ್ಗೆ ವಿಚಾರ ಮಾಡಿ ಕಲಬುರಗಿ ಕರ್ನಾಟಕದ ಅಂಗನವಾಡಿ ಉಳಿಸಲು ಮುಂದಾಗದಿದ್ದರೆ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಎಚ್ಚರಿಕೆ, ಎಚ್ಚರಿಕೆ.
ಎಚ್ಚರಿಕೆ, ಎಚ್ಚರಿಕೆ.
ಕೆಡಿವಿನ ಅಧ್ಯಕ್ಷರಾದಂತ ಅಜಯ್ ಸಿಂಗ್ ಅವರಿಗೆ ಎಚ್ಚರಿಕೆ, ಎಚ್ಚರಿಕೆ.
ಎಚ್ಚರಿಕೆ, ಎಚ್ಚರಿಕೆ.
ಬೀದರ್.
ನಾವು ಶಾಲೆ ಆವರಣದಲ್ಲಿ ಇರ್ತಕ್ಕಂಥ ಪ್ರೈಮರಿ ಸ್ಕೂಲಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಗೆ ಅದನ್ನು ನಡೆಸಲಿಕ್ಕೆ ಜವಾಬ್ದಾರಿ ಕೊಡಬೇಕು. ಇದು ಆರ್ಡರ್ ವಾಪಸ್ ಆಗೋ ತನಕ ಹೋರಾಟ ವಾಪಸ್ ತಕ್ಕೊಳ್ಳೋದು ನಾವು ಖಂಡಿತ ನಾವು ವಾಪಸ್ ತಕ್ಕೊಳ್ಳಂಗಿಲ್ಲ. ಸೋಮವಾರ ಹದಿನೇಳನೇ ತಾರೀಕಿನಿಂದ ಪ್ರಿಯಾಂಕ್ ಖರ್ಗೆ ಅವರ ಮನೆ ಮುಂದೆ ಹೋರಾಟ ಕೂಡ್ತೀವಿ ಮತ್ತು ಶರಣ ಪ್ರಕಾಶ್ ಪಾಟೀಲ್ ಅವ್ರ ಮನೆ ಮುಂದೆ ಹೋರಾಟ ಕುಂದಿರ್ತೀವಿ ಮತ್ತು K K R D P ಅಧ್ಯಕ್ಷರು ಅಜಯ್ ಸಿಂಗ್ ಅವರ ಮನೆ ಮುಂದೆ ನಾವು ಹೋರಾಟ ಕಂಟಿನ್ಯೂ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಹೋರಾಟ ವಾಪಸ್ ತಕ್ಕೊಳ್ಳೋದಿಲ್ಲ. ಇವತ್ತು ಹತ್ತು ನಲವತ್ತೊಂಬತ್ತು ವರ್ಷದಿಂದ ಇದ್ದಂಥ ಈ I C D S ಸ್ಕೀಮನ್ನು ಇವತ್ತು ಶಿಕ್ಷಣ ಇಲಾಖೆ ವೀಕ್ ಮಾಡಲಿಕ್ಕೆ ಹೊರಟದಂತಂದ್ರೆ ನಾವು ಸುಮ್ಮನೆ ಬಿಡಂಗಿಲ್ಲ. ಹೋರಾಟ ಸೀರಿಯಸ್ ಆಗಿ ನಾವು ಮಾಡ್ತೀವಿ. ಇವತ್ತು ಕೂಡ ಇಡೀ ರಾಜ್ಯದಲ್ಲಿ ನಮ್ಮ ಡಿ ಡಿ ಅವ್ರ ಮುಖಾಂತರ ಸರ್ಕಾರಕ್ಕೆ ನಾವು ಶಿಫಾರಸು ಮಾಡ್ತಾ ಇದ್ದೀವಿ. ಇದರಿಂದ ಅಂಗನವಾಡಿಗೆ ಏನು ಅನಾಹುತ ಆಗ್ತದ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಮತ್ತು ನಮ್ಮ ಮಹಿಳಾ ಮಕ್ಕಳ ಇಲಾಖೆ, ನಮ್ಮ ಮಹಿಳಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಒಂದು ಮಾತಾಡ್ತಾ ಇಲ್ಲ. ನಮ್ಮ ಅಧಿಕಾರಿಗಳು ತಳಮಟ್ಟ ಹಿಡಿದು ಮೇಲ್ಮಟ್ಟ ತನ ಅಧಿಕಾರಿಗಳು ಇವತ್ತು ಯಾರೇ ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ. ಅವ್ರು ಎದರಲ್ಲಿ ಬಿಜಿ ಅದಾರಂದ್ರೆ ಟ್ರಾನ್ಸ್ಫರ್ ಮಾಡೋದು, ಅಪಾಯಿಂಟ್ಮೆಂಟ್ ಮಾಡೋದು, ಫುಡ್ ಟೆಂಡರ್ ಹಿಡಿಯೋದು, ಮೊಟ್ಟೆ ಟೆಂಡರ್ ಹಿಡಿಯೋದು, ಇದರಲ್ಲಿ ಬಿಜಿ ಹರ ವಿನಃ I C D S ಅನ್ನ ಮೂರಿಂದ ಆರು ವರ್ಷದ ಮಕ್ಕಳನ್ನ ಪ್ರೈಮರಿ ಅವ್ರು ತೊಗೊಂಡ್ರು ಅಂತಂದ್ರೆ ಇವತ್ತು ಅಂಗನವಾಡಿ ಕೇಂದ್ರದ ಬುಡವನ್ನೇ ಇವತ್ತು ಕಿತ್ತಲಿಕ್ಕೆ ಇವರು ಹೊರಟಿದ್ದಾರೆ. ಇದ್ರ ಬಗ್ಗೆ ಯಾರೂ ಚಕಾರ ಎತ್ತಲಿಲ್ಲ ಅಂದ್ರೆ ಅರೆ ನಮ್ಮ ಬದುಕೋದ. ಇವತ್ತು ನಲ್ವತ್ತೊಂಬತ್ತು ವರ್ಷದಿಂದ ಒಬ್ಬ ಗರ್ಭಿಣಿ ಬ ಪ್ರೆಗ್ನೆಂಟ್ ಆದಳು ಅಂತಂದ್ರೆ ಮೂರು ತಿಂಗಳಿಂದ ಆರು ವರ್ಷದ ತನಕ ಅದರ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ ನಮ್ಗೆ, ಅದ್ರದ್ದು ಅನುಭವ ನಮ್ಗೆ ಅದ. ಇವತ್ತು ಸೆಕೆಂಡ್ ಇಯರ್ ಆದಂಥ ಒಬ್ಬ ಎಸ್ ಡಿ ಎಮ್ ಸಿ ಆಯ್ಕೆ ಮಾಡ್ಕೊಂತ ಒಬ್ಬ ಶಿಕ್ಷಕ ಹುಡುಗ ಅವನು ಇವತ್ತು ನಾಲ್ಕು ಐದು ವರ್ಷದ ಮಕ್ಕಳ ಹೆಂಗೆ ಸಂರಕ್ಷಣೆ ಮಾಡ್ತಾನಂತ ಅನ್ನೋದ್ರ ಪ್ರಶ್ನೆ ಅದ. ನಾಳೆ ಕೆ ಕೆ ಆರ್ ಡಿ ಪಿನಿಂದ ಫಂಡ್ ನಿಂತು ಅಂತಂದ್ರೆ ಇದೊಂದು ಡೂಪ್ಲಿಕೇಟ್ ಸ್ಕೀಮ್ ಇವರು ಏನು ತಂದಿದ್ದಾರೆ. ಇವತ್ತು ನಮ್ಮ ಶಿಕ್ಷಣ ಆಯುಕ್ತರು, ಈ ಪ್ರಾದೇಶಿಕ ಶಿಕ್ಷಣ ಆಯುಕ್ತರು ತಮ್ಮ ಕಾಲಘಟ್ಟದಲ್ಲಿ ಇದನ್ನು ಒಂದು ಬದಲಾವಣೆ ಮಾಡಬೇಕಂತ ಹೊರಟಿದ್ದಾರೆ.
ಆಯ್ತಾ
ನಾವು ಇದನ್ನು ವಿರೋಧ ಮಾಡ್ತೀವಿ. ಹದಿನೇಳನೇ ತಾರೀಕಿನಿಂದ ನಮ್ಮ ಹೋರಾಟ, ಅಂಗನವಾಡಿ ನೌಕರ ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ. ಈ ಆರ್ಡರ್ನ ತಟಸ್ಥ ಆಗುತ್ತನ ಈಗಾಗಲೇ ಸಂಘಟನೆಯಿಂದ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಭೇಟಿಯಾಗಿದ್ದಾರೆ. ಇವತ್ತು ಸಿ ಎಂ ಅವರು ಭೇಟಿ ಆಗ್ತಾ ಇದ್ದಾರೆ ಮತ್ತು K K R D P meeting ಬೆಂಗಳೂರಿನಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ನಿಯೋಗ ಹೋಗ್ತದ. ಇದು ಏನಾದರೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅಂಗನವಾಡಿ ಕೇಂದ್ರದಲ್ಲಿ L K G U K G ನಡೆಸಲಿಕ್ಕೆ ಕೊಟ್ಟರೆ ನಾವು ಸ್ವಾಗತ ಮಾಡ್ತೀವಿ, ಇಲ್ಲ ಅಂದರೆ ಹೋರಾಟ ಮುಂದುವರಿಸ್ತೀವಿ. ಶಾಂತಾ ಎನ್ ಗಂಟೆ, ಅಂಗನವಾಡಿ ನೌಕರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ.
ಮೇಡಮ್? ಸ್ವಲ್ಪ ಒಂದು ಸ್ಲೋಗನ್ಸ್ ಹಾಕಿ ಕೂತ್ಕೊಳ್ಳಿ.